ನನಗೂ ಕೂಡ ನಮ್ಮ ಸಮಾಜದಲ್ಲಿ ಹೇರ್ತಾರೆ. ನಾವು ವಿಚಾರ ಮುಂದೂಡಿ ಅಂತ ಹೇಳಿಲ್ಲ.
ಏನ ಮುಂದೂಡಿ ಅಂತಾನೆ ಸರ್? ಹಾಂ ಸರ್.
ಈ ವಿಚಾರಗಳನ್ನ ನಾವೆಲ್ಲ ಹಿಂಗೆ ಬರ್ಸ್ಬೇಕು, ಇದನ್ನ ಬರ್ಸ್ಬೇಕು. ಅಲ್ಲೂ ಕೂಡ ಏನು ಒತ್ತಡ ಹೇರಿದ್ದೇನು, ನಾವು ಹಿಂದೂ ಒಕ್ಕಲಿಗ ಅಂತೇಳಿ ಬರ್ಸ್ಬೇಕಂತ, ಅದೇ ಅವ್ರಿಗೆ ಬಿಟ್ಟಿದ್ದು.
ಟೈಮ್ ಡ್ಯೂರೇಷನ್ ಹೇಳಿದ್ದಾರೆ ಸರ್, 15 ದಿನದಲ್ಲಿ ಮಾಡೋಕ್ಕಾಗಲ್ಲ, ಎಕ್ಸ್ಟೆಂಡ್ it to 60 days ಅಂತ.
ಹಾ, ಅಲ್ಲ, ಈಗ CM Siddaramaiah ಅವರು ಅದ್ರ ಬಗ್ಗೆ ನಾವು ಮಾಡಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೆ ವ್ಯವಸ್ಥೆಯಲ್ಲಿ ಕ್ಲೀನಾಗಿ ಕ್ಲಾರಿಟಿಯಾಗಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಅದು ಹೇಳಿದ ಮೇಲೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ಅದನ್ನು ನಾನು ಮತ್ತೆ ಪ್ರಶ್ನೆ ಮಾಡೋದು ತಪ್ಪಾಗ್ತದೆ.
As a Congress OBC president ಆಗಿ ಮಾಡಬೇಕು ಅಂತಾನೆ ಸರ್ ಇದು ಜಾತಿ ಗಣತಿ
ಜಾತಿ ಗಣತೆ ಕಾಂಗ್ರೆಸ್ ಪಕ್ಷದ ನಮ್ಮ ನಿಲುವು, ಜಾತಿ ಗಣತಿ ಅಲ್ಲ, ಸೋಶಿಯೋ.
ಎಕನಾಮಿಕ್ ಸರ್ವೆ.
ಯಾಕೆಂದ್ರೆ ಏನು ಗೊತ್ತಾ, ಮತ್ತು ನನ್ನ ಬಾಯಲ್ಲಿ ಹೇಳಿಸಿ ಆಮೇಲೆ ನಾವು ಯಾರೋ ಒಬ್ರು ಸೋಷಿಯಲ್ ಇದಲ್ಲಿ ಹಾಕ್ಬಿಡ್ತಾರೆ, ಕೆಟ್ಟ ಕೆಟ್ಟದಾಗಲ್ಲ, ಅದು ಬರಬಾರ್ದು.
ಹೇಳಿ ಹೇಳಿ ಸರ್, ಕಂಟಿನ್ಯೂ ಮಾಡಿ.
ಯಾಕೆಂದರೆ ಇದು ಅವಶ್ಯಕತೆ, ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಎಲ್ಲ ವರ್ಗದ ಜನರಿಗೆ, ಜಾತಿ ಧರ್ಮ ಎಲ್ಲ ವರ್ಗದವ್ರಿಗೂ ಅಷ್ಟೇ, different class of people, ಕೆಲವರು ಲೇಬರ್ ಕ್ಲಾಸಲ್ಲಿ ಇರ್ತಾರೆ, ಬೇರೆ ಬೇರೆ ಇದ್ರೊಳಗೆ ಎಲ್ಲ ವ್ಯವಸ್ಥೆಯಲ್ಲೂ ಕೂಡ ಸಮಾನತೆಯನ್ನು ತರಬೇಕು ಅಂತ ಹೇಳಿದರೆ ಇದು ಟ್ಯಾಕ್ಸೇಷನ್ ಹಾಕೋದಕ್ಕೆ, ನಾಳೆ ಏನೋ ಸರ್ಕಾರದ ಕರ್ತವ್ಯಗಳನ್ನು ನಿಭಾಯಿಸ್ತಕ್ಕಂಥ ವ್ಯವಸ್ಥೆಗೆ ಇದು ಭಾಳ ಅನುಕೂಲ ಆಗುತ್ತೆ ಅಂತ.
ಡಿ.ಕೆ. ಡೆಲ್ಲಿಗೆ ಹೋಗಿದ್ದಾರೆ, ಇದನ್ನು ತಪ್ಪಿಸ್ಬೇಕು ಅಂತಾನೆ ಅದು ಚರ್ಚೆ ನಡೀತಾ ಇದೆ.
ನಿಮಗೆ ಅಲ್ಲ, ಒಂದು ನಿಮಿಷ, ನಿಮಗೆ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಮಗೆ ಹೇಳೋದ್ರಾ?
ಆ ಥರ ಚರ್ಚೆ ನಡೀತಾ ಇದೆ. ನಮ್ಗೆ ಹೇಳಿ.
ಅಲ್ಲ, DK Shivakumar ನಿಮಗೆ ಹೇಳಿದ್ರ? ನೀವು ಯಾಕಾದ್ರೂ ಸೃಷ್ಟಿ ಮಾಡ್ತೀರಿ? ನಿನ್ನೆ ನೋಡಿದೆ, DK Shivakumar ಸಿಟ್ಟು ಬಂದ್ಬಿಟ್ಟಿದೆ, ಹೋಗ್ಬಿಟ್ಟಿದ್ದಾರೆ. MB Patil ಅವರು ಮೇಜೆಲ್ಲ ಟಚ್ ಏನೋ ಏನೋ ಕುಟ್ಬಿಟ್ರಂತೆ. ಯಾವನೇ ಕುಟ್ಟಿದ್ರಿ? ನಿಮ್ಮ ಕ್ಯಾಮ್ರಾ ಇಟ್ಟಿದ್ರ ಅಲ್ಲಿ? ಯಾಕೆ ಇದನ್ನೆಲ್ಲ ಹಾಕ್ತೀರಾ? ಯಾರು ಏನು ಕುಟ್ಟಿಲ್ರಿ? ಚರ್ಚೆ ಮಾಡಿದ್ದೀವಿ, ಅರ್ಥಪೂರ್ಣವಾಗಿ ಚರ್ಚೆ ಮಾಡಿದ್ದೀವಿ. ಯಾವನು ನಾನು ಹೇಳ್ತಾ ಇದ್ದೀನಲ್ಲ, ಇದು ಈ BJPಯವ್ರಿಗೆ ಐತಲ್ಲ, ಇವರಿಗೆ ಅದೊಂದು ಕೆಟ್ಟ ಬುದ್ಧಿ. ಅವರಿಗೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂದರೆ ಇವ್ರು ಬಂದು ಏನಾದ್ರು ಒಂದು ಫಿಟ್ಟಿಂಗ್ ಇಟ್ಬಿಡ್ತಾರೆ, ಅವ್ರಿಗೆ ಅದೊಂದು ಕೆಟ್ಟ ಬುದ್ಧಿ. ಅದು BJPಯವ್ರಿಗೆ ಕೆಟ್ಟ ಬುದ್ಧಿ ಬಿಟ್ಟರೆ ಈ ದೇಶದಲ್ಲಿ ಇನ್ಯಾಂಥದ್ದು ಇಲ್ಲ.